हाय सब लोगों को, स्कूल में गांधी जयंती सेलिब्रेट करने के बाद अब हम दोपहर में आश्रम विजिट करने के लिए जा रहे हैं। हम वार्ड के लोगों ने उनके लिए डेली यूजेस के सामान लेकर गए। ये देखिए अत्तूर चर्च। अब हम सुरक्षा सेवाश्रम पहुंच गए। ये Karkala का जरीगुड्डे में है। इधर लगभग 70 से भी ज़्यादा लोग हैं। ये आश्रम आशा मैडम और उनके टीम मेंबर्स चलाते हैं। ये सब पुरस्कार उनकी सेवा के लिए अलग अलग जगह में मिला। यहाँ बच्चे, बूढ़े, मानसिक अस्वस्थ लोग रहते हैं। इधर सभी धर्मों का लोग रहते हैं। बिना जात भेद के आशा मैडम और उनके टीम उनकी सेवा करती है।
ಲಿಟಲ್ ಫ್ಲವರ್ ನಮ್ದು ಸ್ವಸಹಾಯ ಗ್ರೂಪ್ ಉಂಟು. ಅಲ್ಲಿ ಹೇಳುವಾಗ, ನಮ್ಮ ವಾರ್ಡ್ ಮೆಂಬರಿಗೆ ಹೇಳುವಾಗ ಅವರು ಕೂಡ ಹೇಳಿದ್ರು, ನಮ್ಗೆ ಕೂಡ ನೋಡ್ಬೇಕು, ನಮ್ಮಿಂದ ಏನಾದ್ರು ಸ್ವಲ್ಪ ಕಿಂಚಿತ್ತು ಸಹಾಯ ಆದ್ರೆ ನಾವು ಕೊಡ್ಬೇಕು. ಅವರು ಅಷ್ಟು ಒಳ್ಳೆ ರೀತಿಯಿಂದ ನೋಡ್ತಾರೆ, ನಮ್ಗೆ ನಾವು ಕೊಡ್ತೇವೆ, ಆದ್ರೆ ಸೇವಾ ಮಾಡ್ಲಿಕ್ಕೆ ನಮ್ಗೆ ಅದು ಆಗ್ತದ ಇಲ್ವಾ? ಆದ್ರೆ ಅವರು ಸೇವಾ ಮನೋಭಾವದಿಂದ ಇಷ್ಟು ಜನರನ್ನು ಒಳ್ಳೆ ರೀತಿಯಲ್ಲಿ ಸಾಕ್ತಾರೆ ಅಂದ್ರೆ ನಾನು ಹೇಳುವಾಗ ಅವರು ಕೂಡ ಮನಸ್ಸು ಮಾಡಿ ಈ ಸೇವಾ ಬರ್ಲಿಕ್ಕೆ ಒಪ್ಪಿದರು. ನಾವು ಸುಮಾರು ಸಮಯದಿಂದ ಬರ್ಬೇಕಂತ ಆಲೋಚನಾ ಪ್ಲಾನ್ ಮಾಡುವಾಗ ನಮ್ಗೆ ಯಾವಾಗಲೂ ಸಮಯ ಸಿಗ್ತಿರ್ಲಿಲ್ಲ. ಹಾಗಾಗಿ ಮೊನ್ನೆ ನಮ್ಮ ವಾರ್ಡಿನವರು ಹೇಳಿದ್ರು, ನೀವು ಯಾವಾಗ್ಲೂ ಒಮ್ಮೆ ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿದ್ದೀರಿ, ನೀವು ಕರ್ಕೊಂಡು ಹೋಗ್ಲಿಲ್ಲ. ಈ ಸಲ ಖಂಡಿತ ನೀವು ಕರ್ಕೊಂಡು ಹೋಗ್ಬೇಕು. ಇದು ಗಾಂಧಿ ಜಯಂತಿ ದಿವಸ ನಮ್ದೊಂದು ಒಳ್ಳೆಯ ದಿನ. ಆ ದಿನವನ್ನು ನಾವು ನಮ್ಮ ಈ ಸೇವಾಶ್ರಮಕ್ಕೆ ಭೇಟಿ ನೀಡಿ ನಮ್ಮಿಂದ ಎಷ್ಟು ಆಗ್ತದೆ ಅಷ್ಟು ನಾವು ಸಹಾಯ ಮಾಡುವ. ಮತ್ತೆ ದೇವರಿದ್ದಾರೆ, ದೇವರವರಿಗೆ ತುಂಬಾ ಕೊಡ್ಲಿ, ನಮ್ಮಿಂದ ಕಿಂಚಿತ್ತು ಕೊಡುವುದು ನಾವು, ಅದು ಯಾವುದಕ್ಕೂ ಸಾಕಾಗುದಿಲ್ಲ. ಹಾಗಾಗಿ ಒಂದು ದಿನದ್ದು ಆಹಾರ ಮತ್ತೆ ಏನಾದ್ರು ಕೊಡುವ, ಒಂದು ದಿನದ ಇದು ನಾವು ಮಾಡುವಂತ ಎಲ್ಲರೂ ಒಟ್ಟುಗೂಡಿ ಬಂದಿದ್ದಾರೆ. ಹಾಗೂ ಇನ್ನೊಂದು ಲಯನ್ಸ್ ಕ್ಲಬ್ ಬೆಳ್ಮಣ್ ಸೆಂಚುರಿ ಅವರು, ನಾವು ಸ್ತ್ರೀಯರಿದ್ದಾರೆ, ಅದರಲ್ಲಿ 19 ಮಂದಿ ಇದ್ದೇವೆ. ಅವರ ಹತ್ರ ಕೂಡ ಒಂದು ಇದು ಹೇಳುವಾಗ ಅವರು ಕೂಡ ಹೇಳಿದ್ರು, ನಮ್ಮ ವತಿಯಿಂದ ಒಂದು ಅಕ್ಕಿ, ಒಂದು ದಿನದ ಊಟಕ್ಕೆ ಅಕ್ಕಿ ಕೊಡಿ ಅಂತ ಅವರು ಕೂಡ ಹೇಳಿದ್ದಾರೆ. ಅವರು ಕೂಡ ನಮ್ಮ ಒಟ್ಟಿಗೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ನಾವು ನಿಮ್ಮ ಸೇವೆಯನ್ನು ಶ್ಲಾಘಿಸುತ್ತೇವೆ. ಮತ್ತೆ ನಮ್ಮಿಂದ ಆಗ್ಲಿಕ್ಕಿಲ್ಲ ಈ ಕೆಲಸ, ಅದು ಇಲ್ಲಿ ನೀವು ಮಾಡ್ತೀರಿ, ನಿಮ್ಮ ಎಂತ ಟೀಮಿನೊಟ್ಟಿಗೆ ಒಳ್ಳೆ ರೀತಿಯಿಂದ ಮಾಡ್ತೀರಿಂದ ನಮ್ಗೆ ನಾವು ಕೇಳ್ತೇವೆ, ನಾವು ವಿಡಿಯೋಗಳನ್ನು ನೋಡ್ತೇವೆ, ಮತ್ತೆ ಬೇರೆಯವರಿಂದ ಹೇಳ್ತೇವೆ. ಮತ್ತೆ ಇಲ್ಲಿ ಇವರನ್ನು ನೋಡುವಾಗ ಕೂಡ ಅವರ ನಗುಮುಖ ದೇವರಲ್ಲಿ ನೀವು ಕಾಣ್ತೀರಿ. ನಿಜವಾಗಿ ಇದು ನಮ್ಮಿಂದ ಆಗ್ಲಿಕ್ಕಿಲ್ಲ. ನಮ್ಮದು ಮದರ್ ತೆರೇಸಾ ಇದ್ರು, ಹಾಗೆ ನೀವು ಕೂಡ ಈ ಜನರಲ್ಲಿ ನಮ್ಮ ದೇವರನ್ನು, ನಮ್ಮ ನಮ್ಮ ಧರ್ಮದ ದೇವರನ್ನು ನಾವು ಕಾಣುವ. ಮತ್ತೆ ದೇವರು ಎಲ್ಲರನ್ನೂ ಹರಸ್ಲಿ. ಇಲ್ಲಿ ಬಂದವರನ್ನು ಕೂಡ, ಇಲ್ಲಿ ಯಾರು ದಾನ ಕೊಡ್ತಾರೆ, ಯಾರು ಏನಾದ್ರೂ ಅವರ ವತಿಯಿಂದ ಸ್ವಲ್ಪ ಕಿಂಚಿತ್ತು ಕಾಣಿಕೆ, ಅವರಿಗೂ ಕೂಡ ದೇವರು ನೂರರಷ್ಟು ಕೊಡಲಿ. ಮತ್ತೆ ಎಲ್ಲರೂ ಸರ್ವಧರ್ಮ ಅಂದ್ರೆ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ನಾವು ಒಗ್ಗಟ್ಟಿಂದ ಇರುವ ಮಾನವ ಧರ್ಮವೇ ಶ್ರೇಷ್ಠ ಧರ್ಮ, ಅದನ್ನು ನಾವು ಕಾಣ್ತೇವೆ. ನಿಮ್ಮಲ್ಲಿ ಕೂಡ, ಈ ಜನರಲ್ಲಿ ಕೂಡ ನಾವು ಇಲ್ಲಿ ಎಲ್ಲ ಜಾತಿಯ ಜನರಿದ್ದೇವೆ, ಧರ್ಮದವರು ಇದ್ದೇವೆ. ಅದನ್ನು ನೀವು ಭೇದ ಭಾವ ಕಾಣದೆ ಎಲ್ಲರನ್ನು ಒಟ್ಟಾಗಿ ಒಗ್ಗಟ್ಟಾಗಿ ನೀವು ನೋಡ್ತೀರಿ. ನಿಮ್ಗೆ ನಮ್ಮ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇವೆ ಅಷ್ಟೇ. ಅಂದ್ರೆ ನಮ್ಗೆ ಅಷ್ಟು ಮಾಡ್ಲಿಕ್ಕೆ ಆಗುದಿಲ್ಲ, ಸಮಯ ಕೂಡ ಇಲ್ಲ, ಅದು ಅಷ್ಟು ಪೇಷನ್ಸ್ ಕೂಡ ಇರ್ಲಿಕ್ಕಿಲ್ಲ. ಮತ್ತೆ ಗೊತ್ತುಂಟು ಕೆಲವರಿಗೆ ಕೆಲವು ಒಗ್ಗುದಿಲ್ಲ ಅಲ್ಲ. ಹಾಗಾಗಿ ನಮ್ಮ ಇದರಿಂದ ನೀವು ಮಾಡ್ತೀರಿ, ದೇವರು ನಿಮ್ಗೆ ತುಂಬಾ ಹರಸ್ಲಿ, ದೇವರದ ಆಶೀರ್ವಾದ ನಿಮ್ಗೆ ಒಳ್ಳೆ ಆರೋಗ್ಯ ಕರುಣಿಸಲಿ. ಅಂದ್ರೆ ಇಲ್ಲಿ ಇದ್ದ ಇನ್ಮೇಟ್ಸ್ ಯಾರಿದ್ದಾರೆ, ನಿವಾಸಿಗಳು ಇದ್ದಾರೆ, ಅವರಿಗೆ ದೇವರು ಆರೋಗ್ಯ, ಶಾಂತಿ, ಸಮಾಧಾನ ದೇವರು ಕರುಣಿಸಲಿ ಎಂದು ನಾವು ನಮ್ಮ ನಮ್ಮ ಧರ್ಮದ ದೇವರಲ್ಲಿ ಬೇಡಿಕೊಳ್ಳುವ. ಇಷ್ಟೇ ನಾನು ಹೇಳುವ ಮಾತು.
ಆಶ್ರಮಕ್ಕೆ ಇವತ್ತು ನಾವು ಭೇಟಿ ಕೊಡಬೇಕು ಅಂತ ಉತ್ಸಾಹದಿಂದ ಒಂದು ಏನೋ ಆಲೋಚನೆ ಹಾಕ್ತಾ ಹಾಕ್ತಾ ವರ್ಷ ಆಯ್ತು. ಅದೇ ಇವತ್ತು ಬಂದಿದ್ದೇವೆ, ಇಲ್ಲಿ ಹುಟ್ಟಿದ್ದೇವೆ. ಆದ್ರೆ ಇಲ್ಲಿ ಇವತ್ತು ಬಂದು ಧರ್ಮ ಬದಿಯಲ್ಲಿ ಮನುಷ್ಯ ಒಂದೇ, ಒಂದು ಗಂಡು ಒಂದು ಹೆಣ್ಣು, ಧರ್ಮ ಬೇರೆ ಏನೇ ಆಗ್ಲಿ ಆ ಒಗ್ಗಟ್ಟನ್ನ ಮನುಷ್ಯತ್ವ ಅನ್ನುವ ಏನು ಒಂದು ಮಾತುಂಟು, ಅದನ್ನ ನಿಮ್ಮಲ್ಲಿ ಇದ್ದು ಇವತ್ತು ಈ ಸಭೆ, ಈ ಸಂಸ್ಥೆಯನ್ನ ನಡೆಸ್ತಾ ಇದ್ದೀವಿ. ಈ ಸಂಸ್ಥೆ ನಡೆಸಬೇಕಾದ್ರೆ ತುಂಬಾ ಮನಃಶಾಂತಿ ಬೇಕು, ಸಾಧ್ಯ ಇಲ್ಲ. ಯಾಕಂದ್ರೆ ಒಬ್ರಿಗೆ ಒಂದು ಸೌಖ್ಯ ಇಲ್ಲ, ಒಬ್ರಿಗೆ ಒಂದು ಏನೋ ಆಗ್ತದೆ, ಎಲ್ಲರನ್ನ ಸುಧಾರಿಸಬೇಕು. ಸುಧಾರಿಸಬೇಕಾದ್ರೆ ತುಂಬಾ ಕಷ್ಟ ಉಂಟು. ಅದರ ಒಟ್ಟಿಗೆ ನಿಮ್ಗೆ ಸಹಕರಿಸುವವರು ಒಳ್ಳೇದಿದ್ರೆ ನೀವು ಒಳ್ಳೆ ರೀತಿಯಲ್ಲಿ ಇದನ್ನ ನಡೆಸ್ಕೊಂಡು ಹೋಗ್ಬಹುದು. ಈಗ ಊಟಕ್ಕೆ ಯಾರು ಕೊಡ್ತಾರೆ? ಈಗ ನಾವು ಎಲ್ಲದೂ ಕಿಂಚಿತ್ತು ಹಿಡ್ಕೊಂಡು ಬಂದು ಅದಲ್ಲ, ಊಟಕ್ಕಿಂತ ಅವರಿಗೆ ಮನಃಶಾಂತಿ, ಅವರಿಗೆ ಬೇಕಾದ ಕೊಡುಗೆಗಳು ಏನು ಉಂಟು ಅದು ತಮ್ಮಿಂದ ಸಿಗ್ತದೆ. ನಮ್ಮ ಮನೆಯಲ್ಲಿ ಒಬ್ರು ಸೌಖ್ಯ ಇಲ್ಲದಿದ್ರೆ, ಒಬ್ರು ಪ್ರಾಯದವರು ಇದ್ರೆ ನಮ್ಗೆ ಕಷ್ಟ ಆಗ್ತದೆ. ಆದ್ರೆ ಇದು ಇಷ್ಟು ಜನರನ್ನು ಒಟ್ಟು ಹಾಕಿ ಮಾಡ್ತೀರಲ್ಲ, ಇದು ನಮ್ಮ ಕೆಲಸ ಅಲ್ಲ, ದೇವರ ಕೆಲಸ. ಇದು ನಿಮ್ಗೆ ದೇವರು ಕೊಟ್ಟಿದ್ದಾರೆ ಶಕ್ತಿ, ಇನ್ನೂ ಕೂಡ ಜಾಸ್ತಿ ಶಕ್ತಿ ಕೊಡ್ಲಿ, ಇದನ್ನ ಇನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗಿ. ನಮ್ಮಿಂದ ಏನು ಸಾಧ್ಯ ಉಂಟು ಆ ಸೇವೆಯನ್ನು ಇನ್ನೂ ಕೂಡ ಮುಂದಕ್ಕೆ ನಾವು ಕೊಡ್ತೇವೆ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ಯಾಕೆ ಸೇವೆ ಮಾಡ್ಲಿಕ್ಕೆ ಇಲ್ಲಿ ಬರುದಿಲ್ಲ ನಾವು, ಆದ್ರೂ ನಮ್ಮಿಂದ ಏನು ಸಾಧ್ಯ ಇದೆ ಇಲ್ಲಿ ಈಗ ಇವತ್ತು ನೋಡ್ತೇವೆ ನಾವು, ನಮ್ಮ ಗಮನಕ್ಕೆ ಬಂತು ಏನು ಅಂತ. ಅದೇ ನಾವು ಮಾಡಿದ್ದನ್ನ ಇನ್ನೂ 10 ಜನರು ಮಾಡ್ತಾರೆ. ಆಗ ನಿಮ್ಗೆ ಎಲ್ಲಾ ಸಹಕಾರ ಸಿಗ್ಲಿ, ಇವರನ್ನ ಪ್ರೀತಿಯಿಂದ ನೀವು ನಡೆಸ್ಕೊಂಡು ಹೋಗುದನ್ನ ದೇವರು ಇನ್ನೂ ಕೂಡ ನಿಮ್ಗೆ ಆರೋಗ್ಯ ಕೊಡ್ಲಿ, ಅವರಿಗೂ ಒಳ್ಳೆ ರೀತಿಯಲ್ಲಿ ಆರೋಗ್ಯ ಕೊಟ್ಟು ಈ ಸಂಸ್ಥೆಯನ್ನ ದೇವರ ಆಶೀರ್ವಾದದಿಂದ ತುಂಬಲಿ ಅಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ದೇವರ ಆಶೀರ್ವಾದ ನಿಮ್ಗೆಲ್ಲರಿಗೂ.
ನಾಳೆದೆಂತ ಮಾಡೋದು ಅಂತ ನಾನು ಎಣಿಸೋದೇ ಇಲ್ಲ. ದೇವರೇ ದುಡಿದು ಹೋಗು, ಒಂದ್ ಕಡೆ ಹೋಗಿ ಬಾ ಅಂತ ಹೇಳಿ ನಾವು ಅವ್ರ ಹತ್ರ ಹಿಡಿದು ನೀವು.
ಖಂಡಿತ ಅದು.
फिर उन सब लोगों को स्वीट्स दिया। उनके चेहरे में खुशी देखिए।
ಮಕ್ಕಳು ಹೇಳಿದ ಮಾತು ಕೇಳೋರಲ್ಲ. ಮತ್ತೆ ಇನ್ನು ಅವರು ಒಂದು ಅಂಗನವಾಡಿ, ಒಂದು ಶಾಲೆ ಮಕ್ಕಳು 7ನೇ ಕ್ಲಾಸ್.
उन्होंने कुछ लोगों की स्टोरी बताई।
ಇನ್ನೊಂದು ತಾಯಿ ಉಂಟಲ್ಲ, ಲಾಸ್ಟ್.
ये स्टोरी तो सुनकर मुझे बहुत दुख हुआ। हम लोग तो मज़े में रहते हैं, लेकिन दुनिया में ऐसे कितने लोग हैं जिसके लिए खाना पीना नहीं है, कोई भी नहीं है। उनकी हमें मदद करनी चाहिए। ये आश्रम चलाने वाले बहुत ग्रेट हैं।
ನಾವು ಕಲಾ ಬಜೆ ನಾವು ನಾವು.
ಈಚೆ ಬನ್ನಿ, ಈಚೆ ಬನ್ನಿ. ನಿಂಗೆ ಸ್ವೀಟ್ ಕೊಟ್ರಾ? ಹಾ? ಕೊಟ್ರಾ? ಸ್ವೀಟ್ ಕೊಟ್ರಾ? ಓಕೆ ಓಕೆ, ಅದು ಇವ್ರದ್ದೇ ಸ್ವೀಟ್ ಆಯ್ತಾ? Thanks ಹೇಳು. ಹಾ.
इधर बहुत सारे लोग आकर बर्थडे सेलिब्रेशन करते हैं, वेडिंग एनिवर्सरी करते हैं और उनके साथ खुशियाँ मनाते हैं। मैं घर जाने के वक्त उनके बारे में सोच रही थी। हंसते रहिए, खुशी से रहिए और अपनी खुशी दूसरों को बांटते रहिए। अगर आपने मेरे चैनल को अभी तक सब्सक्राइब नहीं किया तो अभी कर देना। हम लोग नेक्स्ट वीडियो में मिलते हैं, तब तक के लिए बाय।